ಇಂದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿತು ನಮ್ಮನ್ನು ಗಣೇಶನ ಕೃಪೆಗೆ ಪಾತ್ರವಾಗುವಂತೆ ಮಾಡಿದಂತಹ ಶ್ರೀಮಾನ್ ಬಸವರಾಜ್ ಹಿರೇಮಠ ಅವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಬಸವರಾಜ್ ಹಿರೇಮಠ ಅವರು ನಾವು ಯಾವಾಗ ಕೇಳಿದರೂ ಇಲ್ಲ ಎಂದು ಹೇಳುವಂತಹ ಮಾತೇ ಇಲ್ಲ. ಪ್ರತಿ ಬಾರಿ ನಮ್ಮ ಬೃಂದಾವನದ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಅವರನ್ನು ಗಣೇಶ ಪೂಜೆಗೆ ಕರೆದಾಗ ಬಂದು ಪೂಜೆ ಪೂಜೆ ಮಾಡಿ ನಮಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಇತ್ತು ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡ್ತಾರೆ. ಸೊ ಅವರಿಗೆ ಧನ್ಯವಾದಗಳು. ಶ್ರೀಮಾನ್ ಅಧ್ಯಕ್ಷರಾದ ಹುಳಿಕೆರೆಯವರು ಅವರನ್ನ ಆನರ್ ಮಾಡಬೇಕಾಗಿ ಕೇಳ್ಕೊಳ್ತೇನೆ.